ನಮಸ್ಕಾರ ಸ್ನೇಹಿತರೆ, ಡಿಸ್ಟ್ರಿಕ್ಟ್ ಚಾಲೆಂಜ್ ಎರಡನೇ ವಿಡಿಯೋಕ್ಕೆ ಸ್ವಾಗತ. ಕರ್ನಾಟಕದ ಎರಡನೇ ರಾಜ್ಯವಾಗಿರುವ ಕಲಬುರಗಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ಯಾವ ಪಾಯಿಂಟ್ಸ್ ಗಳನ್ನ ಕವರ್ ಮಾಡುತ್ತೇವೆ ಎಂದರೆ ಇತಿಹಾಸ, ಭೂಗೋಳಶಾಸ್ತ್ರ, ರಿವರ್ಸ್, ಪ್ರಸಿದ್ಧ ಸ್ಥಳಗಳು, ಕಲೆ ಮತ್ತು ವಾಸ್ತುಶಿಲ್ಪ, ಜಿಲ್ಲೆಯ ಆರ್ಥಿಕತೆ, ರಾಜಕೀಯ, ಜನಸಂಖ್ಯಾಶಾಸ್ತ್ರ, ಕಲ್ಚರ್ ಅಂಡ್ ಫುಡ್ ಸ್ಟೈಲ್, ಶಿಕ್ಷಣ ಮತ್ತು ಉದ್ಯಮ, ಲ್ಯಾಂಗ್ವೇಜ್ ಮತ್ತು ರಿಲಿಜನ್, ಟ್ರಾನ್ಸ್ಪೋರ್ಟ್, ಈ ಎಲ್ಲ ಪಾಯಿಂಟ್ಸ್ ಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲು ನಾವು ಕಲಬುರಗಿ ಜಿಲ್ಲೆಯ ಬೇಸಿಕ್ ಅಂಡ್ ಕ್ವಿಕ್ ಇನ್ಫಾರ್ಮೇಶನ್ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕ ಮ್ಯಾಪ್ ಅಲ್ಲಿ ಮಾರ್ಕ್ ಮಾಡಲಾಗಿದೆ, ಅಲ್ಲಿ kalaburagi district ಇದೆ. ನಿರ್ದೇಶಾಂಕಗಳು ಹದಿನೇಳು ಪಾಯಿಂಟ್ ಮೂರು ಎರಡು ಒಂಬತ್ತು ಡಿಗ್ರಿ ನಾರ್ತ್, ಎಪ್ಪತ್ತಾರು ಪಾಯಿಂಟ್ ಎಂಟು ಎರಡು ಐದು ಡಿಗ್ರಿ ಈಸ್ಟ್. ದೇಶ ಭಾರತ, ರಾಜ್ಯ ಕರ್ನಾಟಕ, ಜಿಲ್ಲೆ ಕಲಬುರಗಿ, ಸರ್ಕಾರ ಪ್ರಕಾರ ಮೇಯರ್ ಕೌನ್ಸಿಲ್, ದೇಹ ಕಲಬುರಗಿ ಮಹಾನಗರ ಪಾಲಿಕೆ, ಸಂಸದ್ ರಾಧಾಕೃಷ್ಣ ದೊಡ್ಡಮನಿ, ಖನಿಜ್ ಫಾತಿಮಾ. ಪ್ರದೇಶ ನಗರ ಹತ್ತೊಂಬತ್ ನೂರ ತೊಂಬತ್ತೆರಡು ಕಿಲೋಮೀಟರ್ ಸ್ಕ್ವೇರ್ ಅಂದರೆ ಎಪ್ಪತ್ನಾಲ್ಕು ಚದರ್ ಮೈಲಿ, ಎತ್ತರ ನಾಲ್ಕುನೂರ ಐವತ್ನಾಲ್ಕು ಮೀಟರ್ ಒಂದ್ ಸಾವಿರ ನಾಲ್ಕುನೂರ ತೊಂಬತ್ತು ಅಡಿ. ಜನಸಂಖ್ಯೆ ಎರಡ್ ಸಾವಿರ ಹನ್ನೊಂದರ ಪ್ರಕಾರ ಐದು ಲಕ್ಷದ ಮೂವತ್ತ್ ಮೂರು ಸಾವಿರ ಐದುನೂರ ಎಂಬತ್ತೇಳು. ಸಾಂದ್ರತೆ ಎಂಟು ಸಾವಿರ ಎರಡ್ನೂರ ಎಪ್ಪತ್ತೈದು ಪರ್ ಕಿಲೋಮೀಟರ್ ಸ್ಕ್ವೇರ್. ಮೆಟ್ರೋ ಐದು ಲಕ್ಷದ ನಲವತ್ಮೂರು ಸಾವಿರ ಒಂದೂರ ನಲವತ್ತೇಳು. ಸಮಯ ವಲಯ ಯು ಟಿ ಸಿ ಪ್ಲಸ್ ಐದು ಮೂವತ್ತು I S T. Pin ಐದು ಎಂಟು ಐದು ಒಂದು ಜೀರೋ ಒಂದು ಒಂದು ಜೀರೋ ಆರು. ದೂರವಾಣಿ code nine one eight four seven two. ವಾಹನ ನೋಂದಣಿ ಕೆ ಎ ತರ್ಟಿ ಟು. ಅಧಿಕೃತ ಭಾಷೆ Kannada. ಇವಾಗ ನಾವು ಗುಲ್ಬರ್ಗ ಪದದ ಅರ್ಥ ಬಗ್ಗೆ ತಿಳಿದುಕೊಳ್ಳೋಣ. ಇದು ಒಂದು ಪರ್ಷಿಯನ್ ಪದವಾಗಿದ್ದು ಗುಲ್ ಎಂದರೆ ಹೂವು ಮತ್ತು ಬಾಗ ಎಂದರೆ ಉದ್ಯಾನವನ, ಅಂದರೆ ಹೂವಿನ ತೋಟದ ನಗರ ಎಂದರ್ಥ. ಗುಲ್ಬರ್ಗ ಅನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಲಬುರಗಿ ಎಂದು ನಾಮಕರಣ ಮಾಡಲಾಯಿತು. ಕಲಬುರಗಿ ಇದನ್ನ ಕನ್ನಡದಲ್ಲಿ ಕಲ್ ಎಂದರೆ ಕಲ್ಲುಗಳು ಮತ್ತು ಭರ್ ಎಂದರೆ ಕನ್ನಡದಲ್ಲಿ ಮುಳ್ಳುಗಳು. ಇಡೀ ಹೆಸರನ್ನ ಸೇರಿಸಿದರೆ ಕಲ್ಲು ಮತ್ತು ಮುಳ್ಳುಗಳ ನಾಡು ಎಂದು ಅರ್ಥ. ಮೊದಲು ನಾವು ಕಲಬುರಗಿ ಜಿಲ್ಲೆಯ ಇತಿಹಾಸ ಬಗ್ಗೆ ತಿಳಿದುಕೊಳ್ಳಬೇಕು. ಕಲಬುರಗಿ ಜಿಲ್ಲೆಯ ಇತಿಹಾಸವು ಹಲವಾರು ಸಾಮ್ರಾಜ್ಯ ಮತ್ತು ರಾಜಮನೆತನಗಳನ್ನ ಹೊಂದಿದೆ. ಪ್ರಾರಂಭದಲ್ಲಿ ರಾಷ್ಟ್ರಕೂಟರ ಅಧೀನದಲ್ಲಿದ್ದ ಕಲಬುರಗಿಯು ನಂತರ ಚಾಲುಕ್ಯರು, ಯಾದವರು ಮತ್ತು ಕಾಕತೀಯರ ಪ್ರಭಾವಕ್ಕೆ ಒಳಪಟ್ಟಿತು. ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಯೊಂದಿಗೆ ಕಲಬುರಗಿ ಈ ರಾಜಧಾನದ ರಾಜಧಾನಿಯಾಯಿತು. ಬಹುಮನಿ ಸಾಮ್ರಾಜ್ಯ ಪತನ ಆದ ನಂತರ ಕಲಬುರಗಿಯು ಬೀದರ್ ಮತ್ತು ಬಿಜಾಪುರದ ಸಾಮ್ರಾಜ್ಯಗಳ ಭಾಗವಾಯಿತು. ನಂತರದಲ್ಲಿ ಮೊಘಲ್ ಸಾಮ್ರಾಜ್ಯ ಮತ್ತು ಹೈದರಾಬಾದ್ ಸಂಸ್ಥಾನಗಳಲ್ಲೂ ಕೂಡ ಇದಕ್ಕೆ ಜಾಗ ಇತ್ತು. ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಭಾರತ ಸ್ವತಂತ್ರ ಆಯಿತು. ಅವಾಗ ಕಲಬುರಗಿ ಜನರು ನಿಜಾಮನ ವಿರುದ್ಧ ಹೋರಾಟವನ್ನ ನಡೆಸಿ ಈ ಪ್ರದೇಶವನ್ನ ವಿಮೋಚನೆಗೊಳಿಸಿದರು. ಹತ್ತೊಂಬತ್ ನೂರ ಐವತ್ತಾರರಲ್ಲಿ ರಾಜ್ಯ ಪುನರ್ ರಚನೆ ಆಯಿತು. ಅವಾಗ ಕಲಬುರಗಿ ಕರ್ನಾಟಕಕ್ಕೆ ಬಂದು ಸೇರಿತು. ಈ ಪ್ರದೇಶ ಜನರು ಹೋರಾಟನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಲು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೇಳರಂದು ವಿಮೋಚನಾ ದಿನ ಎಂದು ಆಚರಣೆ ಮಾಡಲಾಗುತ್ತದೆ. ನೆಕ್ಸ್ಟ್ ಇವಾಗ ಭೂಗೋಳಶಾಸ್ತ್ರ ಅಂದ್ರೆ ಜಿಯೋಗ್ರಫಿ ಬಗ್ಗೆ ತಿಳಿದುಕೊಳ್ಳೋಣ. ಕಲಬುರಗಿಯು ಡೆಕ್ಕನ್ ಪ್ರಸಿದ್ಧ ಭೂಮಿಯ ಹದಿನೇಳು ಪಾಯಿಂಟ್ ಮೂವತ್ತ್ ಮೂರು ನಾರ್ತ್ ಮತ್ತು ಎಪ್ಪತ್ತಾರು ಪಾಯಿಂಟ್ ಎಂಬತ್ ಮೂರು ಈಸ್ಟ್ ನಲ್ಲಿ ನೆಲೆಗೊಂಡಿದೆ ಮತ್ತು ಸಾಮಾನ್ಯ ಎತ್ತರವು ಸರಾಸರಿ ಸಮುದ್ರ ಮಟ್ಟದಿಂದ ಮುನ್ನೂರರಿಂದ ಏಳ್ನೂರ ಐವತ್ತು ಮೀಟರ್ಗಳಷ್ಟು ಎತ್ತರವಿದೆ. ಇನ್ನು ಜಿಲ್ಲೆಯಲ್ಲಿ ಕೃಷ್ಣಾ ಮತ್ತು ಭೀಮಾ ಎರಡು ಪ್ರಮುಖ ನದಿಗಳು ಹರಿಯುತ್ತವೆ. ಇನ್ನು ಈ ಜಿಲ್ಲೆಯ ತುಂಬಾ ಹೆಚ್ಚಾಗಿ ನಾವು ಕಪ್ಪು ಮಣ್ಣನ್ನ ನೋಡಬಹುದು. ಕೃಷ್ಣಾ ಮೇಲ್ದಂಡೆ ಯೋಜನೆಯು ಜಿಲ್ಲೆಯ ಪ್ರಮುಖ ನೀರಾವರಿ ಯೋಜನೆಯಾಗಿದೆ. ಈ ಜಿಲ್ಲೆಯಲ್ಲಿ ಬಜ್ರಾ, ಟೋರ್, ಕಬ್ಬು, ನೆಲಗಡಲೆ, ಸೂರ್ಯಕಾಂತಿ, ಎಳ್ಳು, ಕ್ಯಾಸ್ಟರ್ ಬೀನ್, ಕರಿಬೇವು, ಜೋಳ, ಗೋಧಿ, ಹತ್ತಿ, ರಾಗಿ, ಬೆಂಗಾಲ ಗ್ರಾಮ್ ಬೆಳೆಯುತ್ತಾರೆ. ಇನ್ನು ಕಲಬುರಗಿಯ ಹವಾಮಾನವು ಮೂರು ಪ್ರಮುಖ ಋತುಗಳನ್ನ ಒಳಗೊಂಡಿದೆ.
ಬೇಸಿಗೆ ಫೆಬ್ರವರಿ ಅಂತ್ಯದಿಂದ ಜೂನ್ ಮತ್ತು ಮಧ್ಯದವರೆಗೆ ವ್ಯಾಪಿಸುತ್ತದೆ. ಇದರ ನಂತರ ನೈಋತ್ಯ ಮಾನ್ಸೂನ್ ಜೂನ್ ಅಂತ್ಯದಿಂದ ಸೆಪ್ಟೆಂಬರ್ ಅಂತ್ಯದವರೆಗೆ ಏಳ್ನೂರ ಐವತ್ತೈದು ಮಿಮಿ ವರೆಗೆ ಭಾರಿ ಮಳೆಯಾಗುತ್ತದೆ. ನಂತರ ಜನವರಿ ಮಧ್ಯದಲ್ಲಿ ಶುಷ್ಕ ಚಳಿಗಾಲ ಹವಾಮಾನವು ಅನುಸರಿಸುತ್ತದೆ. ಬೇಸಿಗೆ ದಿನಗಳನ್ನ ಹೊರತುಪಡಿಸಿ ನೀವು ಕಲಬುರಗಿ ಜಿಲ್ಲೆಗಳಿಗೆ ಹೋಗಿ ಐತಿಹಾಸಿಕ ಸ್ಥಳವನ್ನ ನೀವು ಗಮನಿಸಬಹುದು. ವಿವಿಧ ಋತುಗಳಲ್ಲಿ ತಾಪಮಾನ ಹೇಗಿದೆ ಅಂದರೆ ಬೇಸಿಗೆ ಕಾಲದಲ್ಲಿ ತರ್ಟಿ ಡಿಗ್ರಿ ಇಂದ ಫೋರ್ಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ ಇರುತ್ತದೆ. ಮಾನ್ಸೂನ್ ಅಲ್ಲಿ ಇಪ್ಪತ್ತೇಳು ಡಿಗ್ರಿಯಿಂದ ಮೂವತ್ತೇಳು ಡಿಗ್ರಿವರೆಗೆ ಇರುತ್ತದೆ. ಇನ್ನು ಚಳಿಗಾಲದಲ್ಲಿ ಹನ್ನೊಂದು ಡಿಗ್ರಿಯಿಂದ ಇಪ್ಪತ್ತಾರು ಡಿಗ್ರಿವರೆಗೆ ಹವಾಮಾನ ಇರುತ್ತದೆ.
ನೀವು ಈ ಚಾರ್ಟ್ ಅನ್ನ ನೋಡಬಹುದು, kalaburagi district ಅಲ್ಲಿ ಹವಾಮಾನ ಯಾವ ರೀತಿ ಇದೆ ಎಂದು.
ಇವಾಗ ನಾವು ತಿಳಿದುಕೊಳ್ಳೋಣ ಕಲಬುರಗಿ ಜಿಲ್ಲೆಯ ಟೂರಿಸ್ಟ್ ಪ್ಲೇಸ್, ಪ್ರಸಿದ್ಧ ಪ್ರವಾಸ ಸ್ಥಳಗಳು ಯಾವುವು. ಅದರೊಳಗಡೆ ಒಂದನೇದು ಬರುತ್ತದೆ ಶರಣ ಬಸವೇಶ್ವರ ದೇವಸ್ಥಾನ.
ಸ್ಥಳ ಕಲಬುರಗಿ ನಗರದ ಹೃದಯ ಭಾಗದಲ್ಲಿ. ಇತಿಹಾಸ: ಹನ್ನೆರಡನೇ ಶತಮಾನದ ಶರಣ ಬಸವೇಶ್ವರರು ಸಮಾಜದ ಕ್ರಾಂತಿಕಾರಕ ಚಿಂತಕರಾಗಿದ್ದರು. ಅವರ ತಂತ್ರಜ್ಞಾನ ಈ ದೇವಸ್ಥಾನದಲ್ಲಿ ಪ್ರತಿಫಲಿಸುತ್ತದೆ. ಆಕರ್ಷಣೆ: ಶರಣ ತತ್ವದ ಅಧ್ಯಯನಕ್ಕೆ ಇದು ಅತ್ಯಂತ ಮಹತ್ವವಾದ ಸ್ಥಳ. ದಸರಾ ಉತ್ಸವ ಮತ್ತು ರಥೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸುತ್ತಾರೆ.
ಇನ್ನು ಎರಡನೇದು ಖಾಜಾ ಬಂದೆ ನಮಾಜ್ ದರ್ಗಾ.
ಸ್ಥಳ ಕಲಬುರಗಿ ನಗರ. ಇದರ ವಿಶೇಷತೆ ಏನೆಂದರೆ ಈ ದರ್ಗಾ ಹದಿನೈದನೇ ಶತಮಾನದಲ್ಲಿ ಪ್ರಖ್ಯಾತ ಸೂಫಿ ಸಂತ್ ಖಾಜಾ ಬಂಡೆ ನವಾಜ್ ಗೇಸು ದರಾಜ್ ಅವರ ಸಮಾಧಿ ಸ್ಥಳವಾಗಿದೆ. ಇದರ ಆಕರ್ಷಣೆ ಏನೆಂದರೆ ವಾರ್ಷಿಕ ಉರುಸು ಉತ್ಸವ. ವಿವಿಧ ಧರ್ಮದ ಜನರು ಈ ಮಹೋತ್ಸವದಲ್ಲಿ ಭಾಗವಹಿಸುತ್ತಾರೆ.
ಇನ್ನು ಮೂರನೇದು ಬರುತ್ತದೆ ಕಲಬುರಗಿಯ ಕೋಟೆ.
ಸ್ಥಳ ನಗರದ ಮಧ್ಯಭಾಗ. ಇತಿಹಾಸ: ಬಹುಮನಿ ಅರಸರ ಕಾಲದಲ್ಲಿ ಹದಿಮೂರು ನೂರ ನಲವತ್ತೇಳರಲ್ಲಿ ನಿರ್ಮಾಣಗೊಂಡ ಕೋಟೆ. ಇದು ಮಹಾಯುದ್ಧ ಕಾಲದಲ್ಲಿ ಗಟ್ಟಿತನವನ್ನ ಪ್ರತಿನಿಧಿಸುತ್ತದೆ. ಇದರ ಆಕರ್ಷಣೆ ಏನೆಂದರೆ ಕೋಟೆಯ ಒಳಗೆ ಜಮ್ಮಾ ಮಸೀದಿ, ಪ್ರಚಲಿತ ಗೋಪುರವಿಲ್ಲದ ಮಸೀದಿಗಳಲ್ಲೊಂದು. ಈ ಕೋಟೆಯು ಬಹುತ್ ಕಲ್ಲು ಬಂಡೆಗಳ ವಿನ್ಯಾಸಗಳಿಂದ ನಿರ್ಮಾಣ ಮಾಡಿದ್ದಾರೆ. ಕೋಟೆಯ ಗಡಿಯಾರ ವ್ಯವಸ್ಥೆ ಮತ್ತು ಕುಲ ವಿವಿಧತೆಯ ಪ್ರತೀಕಗಳಂತಹ ಶಿಲ್ಪಕಲೆಯ ಅನುಭವವನ್ನ ನಾವು ಕಾಣಬಹುದು.
ಇನ್ನು ನಾಲ್ಕನೇದು ಬರುತ್ತದೆ ಹಡಗ ಡುಮ್ ದರ್ಗಾ.
ಸ್ಥಳ ಕಲಬುರಗಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದರ ವಿಶೇಷತೆ ಏನೆಂದರೆ ಇದು ಹಿಂದೂ ಮತ್ತು ಮುಸ್ಲಿಂ ಧರ್ಮೀಯರ ಸಾಮೂಹಿಕ ಪೂಜಾ ಸ್ಥಳವಾಗಿದೆ. ಇದರ ಆಕರ್ಷಣೆ ಏನೆಂದರೆ ಶಾಂತಿ ಮತ್ತು ಸೌಹಾರ್ದತೆಗೆ ಪ್ರಸಿದ್ಧವಾದ ಸ್ಥಳ.
ಇವುಗಳ ಜೊತೆಗೆ ಕಾಗಿಣಾ ನದಿ ತೀರ, ಸೇಡಂ ಶಿಲಾಲಿಪಿಗಳು, ಸಾಂದೂರು ವೀರಭದ್ರ ದೇವಸ್ಥಾನ, ಆಲಂದ ಚನ್ನಬಸವೇಶ್ವರ ದೇವಸ್ಥಾನಗಳು ಇವು ಇಲ್ಲಿನ ಪ್ರಮುಖ ಪ್ರವಾಸಿ ಸ್ಥಳಗಳಾಗಿವೆ.
ಕಲೆ ಮತ್ತು ವಾಸ್ತುಶಿಲ್ಪ ಅಂದರೆ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಬಗ್ಗೆ ತಿಳಿದುಕೊಳ್ಳೋಣ.
ಇಸ್ಲಾಮಿಕ್ ಕಲೆಯ ದೊಡ್ಡ ಸಂಗ್ರಹವನ್ನು ಕಲಬುರ್ಗದ ಹದಿನಾಲ್ಕನೇ ಶತಮಾನದ ಸೂಫಿ ಸಂತ್ ಸೈಯದ್ ಶಾ ಕಬೂಲುಲ್ಲಾ ಹುಸೇನಿಯ ಸಮಾಧಿಯಲ್ಲಿ ಕಾಣಬಹುದು. ಗುಮ್ಮಟದ ಮೇಲ್ಛಾವಣಿ, ಗೋಡೆಗಳ ಮೇಲ್ಛಾವಣಿ, ಗೋಡೆಗಳ ಕ್ಯಾಲಿಗ್ರಫಿ, ಹೂವಿನ ವಿನ್ಯಾಸಗಳು ಮತ್ತು ಜ್ಯಾಮಿತಿಯ ಮಾದರಿಗಳಿಂದ ಅಲಂಕರಿಸಲ್ಪಟ್ಟಿವೆ. ಧಾರ್ಮಿಕ ನಿಯಮಗಳಿಂದ ಜೀವಂತ ಜೀವಿಗಳ ಚಿತ್ರಣವನ್ನ ನಿಷೇಧಿಸಲಾಗಿತ್ತು. ಆದ್ದರಿಂದ ಕಲಾವಿದರು ತಮ್ಮ ಕಲ್ಪನೆಯ ರೇಖಾಚಿತ್ರವನ್ನ ಬರೆದಿದ್ದರು. ಸಮಾಧಿಯ ಪಕ್ಕದಲ್ಲಿ ಸಣ್ಣ ಸಮಾಧಿಯು ಛಾವಣಿಯ ಮೇಲೆ ಸಣ್ಣ ಹೂವಿನ ಸಸ್ಯಗಳ ಕಲೆಯಲ್ಲಿಯೇ ವಿಶೇಷವಾಗಿರುತ್ತದೆ. ನಗರದ ಹೊರಗಿನ ಕಾಳಿಶೋರ್ ಗುಂಬದ ಗುಮ್ಮಟದ ಮೇಲೆ ಸೂಕ್ತ ವಿನ್ಯಾಸಗಳನ್ನು ಹೊಂದಿದೆ. ಖಿಜರ್ ಶಾ ಬಹುಮನಿ ಸಮಾಧಿಯ ಗೋಡೆ ಮತ್ತು ಮೇಲ್ಛಾವಣಿಯು ಬಳ್ಳಿಗಳು, ಹೂವಿನ ಮಾದರಿಗಳು ಮತ್ತು ಕ್ಯಾಲಿಗ್ರಾಫಿಕ್ ಶೈಲಿಗಳಿಂದ ಅಲಂಕಾರ ಮಾಡಿರುತ್ತಾರೆ. ಈ ಅವಧಿಯ ಪ್ರಮುಖ ಕಟ್ಟಡವೆಂದರೆ ಕಲಬುರಗಿ ಕೋಟೆ ಜಮ್ಮಾ ಮಸೀದಿ. ಇದನ್ನು ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಪರ್ಷಿಯನ್ ವಾಸ್ತುಶಿಲ್ಪಿ ರಫಿ ನಿರ್ಮಿಸಿದರು. ಬಹುಮನಿ ರಾಜವಂಶದ ಅಂತ್ಯದೊಂದಿಗೆ ನಗರಗಳ ವೈಭವ ಕುಗ್ಗಿದರೂ ಬಹುಮನಿ ಶಾಹಿ ಮತ್ತು ಆದಿಲ್ ಶಾಹಿ ಆಡಳಿತದ ಸಮಯದಲ್ಲಿ ಈ ಸ್ಮಾರಕಗಳು ಕಾದು ಬಂದವು. ಇಸ್ಲಾಮಿಕ್ ಕಲೆ ಮತ್ತು ಸಂಸ್ಕೃತಿಯ ಬೆಳವಣಿಗೆಗೆ ರಾಜಮನೆತನದ ಪ್ರೋತ್ಸಾಹ ಮುಖ್ಯವಾಗಿತ್ತು. ಗುಲ್ಬರ್ಗಾದ ಇತಿಹಾಸ ಮತ್ತು ಸಂಸ್ಕೃತಿ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಡಾಕ್ಟರ್ ಎಂ ಡಿ ಸಲಾವುದ್ದೀನ್ ಅವರು ಬರೆದಿರುವ ಗುಲ್ಬರ್ಗಾದ ಮುಸ್ಲಿಂ ಸ್ಮಾರಕಗಳು ಸಂಸ್ಕೃತಿಯ ಅಧ್ಯಯನ ಇದನ್ನ ನೀವು ಓದಿ ತಿಳಿದುಕೊಳ್ಳಬಹುದು.
ಇವಾಗ ಕಲಬುರಗಿ ಜಿಲ್ಲೆಯ ಆರ್ಥಿಕತೆ ಬಗ್ಗೆ ತಿಳಿದುಕೊಳ್ಳೋಣ, ಅಂದರೆ ಎಕಾನಮಿ ಬಗ್ಗೆ ತಿಳಿದುಕೊಳ್ಳೋಣ. ಕಲಬುರಗಿ ಜಿಲ್ಲೆಯ ಆರ್ಥಿಕತೆ ಪ್ರಮುಖವಾಗಿ ಕೃಷಿ, ಕೈಗಾರಿಕೆ ಮತ್ತು ವ್ಯಾಪಾರಗಳ ಮೇಲೆ ನಿರ್ಧಾರವಾಗುತ್ತದೆ. ಕೃಷಿಗಳಲ್ಲಿ ಹೆಚ್ಚಾಗಿ ಜೋಳ, ಬದಾಮಿ ಮತ್ತು ಕಡಲೆಕಾಯಿ ಪ್ರಮುಖ ಬೆಳೆಗಳು. ಈ ಜಿಲ್ಲೆಯು ಭಾರತದಲ್ಲಿನ ಪ್ರಮುಖ ಬದಾಮಿ ಉತ್ಪಾದಕ ಪ್ರದೇಶವಾಗಿದೆ. ಇನ್ನು ಕೈಗಾರಿಕೆಯತ್ತ ನೋಡಿದಾಗ ಸಿಮೆಂಟ್ ಕಾರ್ಖಾನೆಗಳು ಮತ್ತು ಕಲ್ಲಿನ ಕ್ವಾರಿಗಳು ಇಲ್ಲಿನ ಕೈಗಾರಿಕಾ ಕೇಂದ್ರವಾಗಿವೆ. ವ್ಯಾಪಾರ ಮತ್ತು ಪ್ರವಾಸೋದ್ಯಮ. ಕಲಬುರಗಿಯಲ್ಲಿ ಏರ್ಪೋರ್ಟ್ ಇದೆ, ಇದರಿಂದ ಹೆಚ್ಚಾಗಿ ಇನ್ಕಮ್ ಅನ್ನ ಗಳಿಸ್ತಾ ಇದೆ. ಅದರ ಜೊತೆಗೆ ಖಾದಾ ಬಂದೆ ನವಾಜ್ ಹೀಗೆ ಅನೇಕ ಪ್ರವಾಸ ಸ್ಥಳಗಳನ್ನ ಹೊಂದಿದೆ ಅಲ್ವಾ, ಅದರಿಂದನೂ ಕೂಡ ಹೆಚ್ಚಾಗಿ ಆರ್ಥಿಕತೆಯನ್ನ ಅವರು ಗಳಿಸುತ್ತಿದ್ದಾರೆ. ಇನ್ನು ಕಲಬುರಗಿ ಜಿಲ್ಲೆಯ ಜನಸಂಖ್ಯಾ ಶಾಸ್ತ್ರ ಬಗ್ಗೆ ತಿಳಿದುಕೊಳ್ಳೋಣ. ಎರಡ್ ಸಾವಿರ ಹನ್ನೊಂದರ ಜನಗಣತಿ ಪ್ರಕಾರ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಎರಡೂವರೆ ಲಕ್ಷ ಜನಸಂಖ್ಯೆಯನ್ನ ಹೊಂದಿದೆ. ಜಿಲ್ಲೆಯ ಪ್ರತಿ ಚದರ ಕಿಲೋಮೀಟರ್ಗೆ ಎರಡ್ನೂರ ಮೂವತ್ತ್ ಮೂರು ನಿವಾಸಿಗಳ ಜನಸಾಂದ್ರತೆಯನ್ನ ಹೊಂದಿದೆ. ಕಲಬುರಗಿಯು ಪ್ರತಿ ಸಾವಿರ ಪುರುಷರಿಗೆ ಒಂಬೈನೂರ ಅರವತ್ತೆರಡು ಮಹಿಳೆಯರ ಲಿಂಗಾನುಪಾತವನ್ನ ಹೊಂದಿದೆ ಮತ್ತು ಅರವತ್ತೈದು ಪಾಯಿಂಟ್ ಅರವತ್ತೈದರಷ್ಟು ಸಾಕ್ಷರತೆ ಪ್ರಮಾಣವನ್ನ ಹೊಂದಿದೆ. ಇನ್ನು ಕಲಬುರಗಿ ಜಿಲ್ಲೆಯ ತಾಲೂಕುಗಳು ಯಾವ್ಯಾವು ಅಂದರೆ ಆಲಂದ್, ಅಫಜಲಪುರ್, ಕಲಬುರಗಿ, ಚಿಂಚೋಳಿ, ಸೇಡಂ, ಚಿತ್ತಾಪುರ್, ಜೀವರ್ಗ್, ಶಹಾಬಾದ್, ಕಮಲಾಪುರ್, ಯಡ್ರಾವಿ, ಕಾಲಗಿ. ಇವಾಗ ನಾವು ಕಲ್ಚರ್ ಮತ್ತು ಫುಡ್ ಸ್ಟೈಲ್ ಬಗ್ಗೆ ತಿಳಿದುಕೊಳ್ಳೋಣ. ಸಂಸ್ಕೃತಿ, Kannada ಮತ್ತು ಉರ್ದು ಈ ಜಿಲ್ಲೆಗಳಲ್ಲಿ ಮಾತನಾಡುವ ಪ್ರಮುಖ ಭಾಷೆಗಳು. ಹಿಂದೂ ಮತ್ತು ಇಸ್ಲಾಂ ಧರ್ಮಗಳು ಈ ಜಿಲ್ಲೆಯಲ್ಲಿ ಅನುಸರಿಸುತ್ತಿರುವ ತತ್ವದ ಧರ್ಮಗಳಾಗಿವೆ. ಇನ್ನು ಈ ಜಿಲ್ಲೆಯಲ್ಲಿ ಪ್ರಮುಖ ತಿನಿಸುಗಳು ಏನೆಂದರೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಅಥವಾ ಜವಾರಿ ಕಿ ರೊಟ್ಟಿ ಈ ಪ್ರದೇಶದಲ್ಲಿ ಪ್ರಮುಖ ಆಹಾರವಾಗಿದೆ. ಇದನ್ನು ಜೋಳದ ಹಿಟ್ಟಿನಿಂದ ತಯಾರು ಮಾಡುತ್ತಾರೆ. ಜೋಳದ ರೊಟ್ಟಿ ಸಾಂಪ್ರದಾಯಿಕ ಒಂದು ಸಂಕೇತ ಎಂದನೂ ನಾವು ಹೇಳಬಹುದು. ಮತ್ತು ಮಸಾಲೆಯುಕ್ತ ಕಡಲೆಕಾಯಿ ಪುಡಿ ಅಂದರೆ ಶೇಂಗಾ ಚಟ್ನಿ ಎಂದು ನಾವು ಕರೆಯಬಹುದು ಅದನ್ನ. ಸಾಮಾನ್ಯವಾಗಿ ಗುಲ್ಬರ್ಗಾದ ಆಹಾರವನ್ನು ರಾಜ್ಯಗಳಿಗೆ ಉಳಿದ ಭಾಗಗಳಿಗೆ ಹೋಲಿಸಿದಾಗ ತುಂಬಾ ಮಸಾಲೆಯುಕ್ತ ಆಹಾರ ಎಂದು ನಂಬಲಾಗಿದೆ. ಎರಡನೇದು ಬೇಳೆ ಹೊರಣದ ಹೋಳಿಗೆ. ಇದು ಇಲ್ಲಿನ ವಿಶೇಷತೆ ಮತ್ತು ಎಲ್ಲ ಹಬ್ಬಗಳಲ್ಲಿ ತಯಾರಿಸುವ ಒಂದು ಸಿಹಿ ಪದಾರ್ಥ. ಇದು ಒಂದು ರೀತಿಯ ಸ್ಟಫ್ ಪ್ಯಾನಿಕ್ ಆಗಿದೆ. ಕಡಲೆ ಮತ್ತು ಬೆಳಗಳನ್ನ ಪುಡಿ ಮಾಡಿ ಗೋಧಿ ಹಿಟ್ಟಿನಲ್ಲಿ ತುಂಬಿ ನಂತರ ಅದನ್ನ ಬೇಯಿಸಿ ನಂತರ ಇದನ್ನ ಮಾವಿನ ಹಣ್ಣಿನಿಂದ ಶಿಕರಣಿ ಮಾಡ್ತಾರಲ್ವ, ಅದ್ರ ಜೊತೆ ತಿಂತಾರೆ. ಕೆಲವೊಬ್ಬರು ತುಪ್ಪ ಮಾಡ್ತಾರೆ, ಇನ್ನು ಕೆಲವರು ಬೆಲ್ಲದ ಪಾಕ ಜೊತೆ ಇದನ್ನ ಸೇವನೆ ಮಾಡ್ತಾರೆ. ಇನ್ನು ಥರ್ಡ್ ಒನ್ ತಹಾರಿ. ತಹಾರಿ ಪಲಾವನ್ನ ಹೋಲುತ್ತದೆ ಮತ್ತು ಇದು ಗುಲ್ಬರ್ಗಾದ ಪ್ರಸಿದ್ಧ ಆಹಾರಗಳಲ್ಲಿ ಒಂದಾಗಿದೆ. ತಹಾರಿಯನ್ನು ಅನ್ನಕ್ಕೆ ಮಾಂಸವನ್ನ ಸೇರಿಸುವುದರ ಮೂಲಕ ತಯಾರು ಮಾಡುತ್ತಾರೆ. ಇದು ಸಾಂಪ್ರದಾಯಿಕ
ಬಿರಿಯಾನಿ ಹಾಗೆ ವಿರುದ್ಧವಾಗಿ ಅಕ್ಕಿಯನ್ನ ಮಾಂಸಕ್ಕೆ ಸೇರಿಸಲಾಗುತ್ತದೆ. ಇದು ತುಂಬಾ ಟೇಸ್ಟಿ ಮತ್ತು ರುಚಿ ಮತ್ತು ವಿನ್ಯಾಸಗಳಿಂದ ಬಿರಿಯಾನಿಯಂತೆಯೇ ಇರುತ್ತದೆ. ನೋಡಿ, ನೀವು ಕಲಬುರಗಿದವರಾಗಿದ್ದರೆ ಈ ಮೂರರಲ್ಲಿ ನಿಮಗೆ ಇಷ್ಟವಾದ ಆಹಾರ ಯಾವುದು ಅಂತ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇನ್ನು ಕಲಬುರಗಿ ಜಿಲ್ಲೆಯ ಶಿಕ್ಷಣ ಬಗ್ಗೆ ಮಾತನಾಡಬೇಕಾದರೆ ಕಲಬುರಗಿಯಲ್ಲಿ ಎರಡು ಮಹಾವಿಶ್ವವಿದ್ಯಾಲಯಗಳನ್ನ ಹೊಂದಿದೆ. ಒಂದನೇದು ಕಡಗಂಜಿಯಲ್ಲಿರುವ ಕರ್ನಾಟಕದ ಏಕೈಕ ಕೇಂದ್ರೀಯ ವಿಶ್ವವಿದ್ಯಾಲಯ. ಇನ್ನೊಂದು ಮಹಾವಿದ್ಯಾಲಯ ಯಾವುದೆಂದರೆ gulbarga ವಿಶ್ವವಿದ್ಯಾಲಯ. ಕಲಬುರಗಿಯಲ್ಲಿ ಮೂರು ಇಂಜಿನಿಯರಿಂಗ್ ಕಾಲೇಜ್ಗಳಿವೆ. ಸರ್ಕಾರಿ ವೈದ್ಯಕೀಯ ಕಾಲೇಜು, ಐಎಸ್ಐಸಿ ವೈದ್ಯಕೀಯ ಕಾಲೇಜು, ಖಾಸಗಿಯ ವೈದ್ಯಕೀಯ ಕಾಲೇಜು, ಲಲಿತಕಲಾ ಕಾಲೇಜು, ಹಲವಾರು ಫಾರ್ಮಸಿ ಕಾಲೇಜುಗಳು ಮತ್ತು ಪದವಿ ಕಾಲೇಜುಗಳಿವೆ. ಉತ್ತರ ಕರ್ನಾಟಕದ ಶೈಕ್ಷಣಿಕ ಕೇಂದ್ರವಾಗಿ ಕಲಬುರಗಿ ಜಿಲ್ಲೆ ವೇಗವಾಗಿ ಬೆಳೀತಾ ಇದೆ. ಇನ್ನು ಬೀದರ್ ಜಿಲ್ಲೆಯ ಉದ್ಯಮ ಬಗ್ಗೆ ಮಾತನಾಡೋಣ. ಉದ್ಯಮ ದೃಷ್ಟಿಯಲ್ಲಿ ಕಲಬುರಗಿ ಜಿಲ್ಲೆ ಬಹಳ ಹಿಂದುಳಿದ ಜಿಲ್ಲೆ. ಶಹಬಾದ್, ವಾಲ್ಡಿ, ಮೇಲ್ಕಂಡೆಗಳಲ್ಲಿ ಸಿಮೆಂಟ್ ಉದ್ಯಮಗಳಿವೆ. ಜಿಲ್ಲಾದ್ಯಂತ ದಾಲ್ ಮಿಲ್ಗಳು ಇವೆ.
Only to four taluks of Sedam, Chitrapur, Chincholi, Gulbarga and parts of Jevargi, the entire district grows its kharif crop.
ಆದರೆ ಹಳೆಯ ತಂತ್ರಜ್ಞಾನ ಮತ್ತು ಪದ್ಧತಿಗಳನ್ನು ಬಳಸುವುದರಿಂದ ಅನೇಕ ದಾಲ್ ಮಿಲ್ಗಳು ನಷ್ಟದಲ್ಲಿವೆ. ನೌಕರರ ಸಮಸ್ಯೆಯಿಂದಾಗಿ ಹಲವಾರು ಉದ್ಯಮಗಳು ಒಂದಾಗಿವೆ. ಖಾಸಗಿ ಕ್ಷೇತ್ರಗಳು, ಇಂಜಿನಿಯರಿಂಗ್, ವೈದ್ಯಕೀಯ ಮತ್ತು ನರ್ಸಿಂಗ್, ಪಾಲಿಟೆಕ್ನಿಕ್ ಕಾಲೇಜುಗಳು, ಕಾನ್ವೆಂಟ್ ಶಾಲೆಗಳು ಈ ಜಿಲ್ಲೆಯಲ್ಲಿರುವ ಅತ್ಯಂತ ಯಶಸ್ವಿನ ವ್ಯಾಪಾರದ ಕೇಂದ್ರವಾಗಿವೆ. ರಾಜ್ಯ ಸರ್ಕಾರ ಕಲಬುರಗಿಯಲ್ಲಿ I T park ಸ್ಥಾಪಿಸುವುದಾಗಿ ಹೇಳಿದ್ದಾರೆ. ಕಲಬುರಗಿ ಬೀದರ್ ರೈಲು ಮಾರ್ಗವಾದರೆ ಬೆಂಗಳೂರು ದೆಹಲಿ ಪ್ರಯಾಣದಲ್ಲಿ ಹಲವು ಗಂಟೆಗಳನ್ನ ಉಳಿಸಬಹುದು ಮತ್ತು ಕಲಬುರಗಿ ಬೀದರ್ ಅಭಿವೃದ್ಧಿಯಾಗುವುದು. ಆದರೆ ಕಳೆದ ಐದು ದಶಕಗಳಿಂದ ಇದು ಬೇಡಿಕೆಯಾಗಿಯೇ ಉಳಿದಿದೆ. ಈಗ ನಾವು ಲ್ಯಾಂಗ್ವೇಜ್ ಅಂಡ್ ರಿಲಿಜನ್ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಈ ಗ್ರಾಫ್ ಅನ್ನ ನೋಡಿ.
ಹಿಂದೂ ಧರ್ಮದವರು ಐವತ್ತೊಂಬತ್ತು ಪಾಯಿಂಟ್ ಅರವತ್ತೆರಡು ಪರ್ಸೆಂಟ್, ಇಸ್ಲಾಂ ಧರ್ಮದವರು ಮೂವತ್ತೇಳು ಪಾಯಿಂಟ್ ಇಪ್ಪತ್ತೊಂಬತ್ತು ಪರ್ಸೆಂಟ್, ಕ್ರಿಶ್ಚಿಯನ್ ಧರ್ಮದವರು ಜೀರೋ ಪಾಯಿಂಟ್ ಐದು ಎರಡು ಪರ್ಸೆಂಟ್, ಜೈನ್ ಧರ್ಮದವರು zero point four zero percent, ಇತರರು two point one seven percent. ಇನ್ನು ಕಲಬುರಗಿಯಲ್ಲಿ Kannada ವನ್ನು ಐವತ್ತೈದು ಪಾಯಿಂಟ್ ಜೀರೋ ನಾಲ್ಕು ಪರ್ಸೆಂಟ್ ಅಷ್ಟು ಮಾತನಾಡುತ್ತಾರೆ. ಹಾಗೆಯೇ ಉರ್ದು ಮೂವತ್ತೈದು ಪಾಯಿಂಟ್ ಏಳು ಎಂಟು ಪರ್ಸೆಂಟ್, ಮರಾಠಿ ಮೂರು ಪಾಯಿಂಟ್ ಐದು ಆರು ಪರ್ಸೆಂಟ್, ಹಿಂದಿ ಎರಡು ಪಾಯಿಂಟ್ ಮೂರು ಏಳು ಪರ್ಸೆಂಟ್, ತೆಲುಗು ಒಂದು ಪಾಯಿಂಟ್ ಎರಡು ಜೀರೋ ಪರ್ಸೆಂಟ್, ಲಂಬಾಡಿ ಒಂದು ಪಾಯಿಂಟ್ ಹದಿನಾಲ್ಕು ಪರ್ಸೆಂಟ್, ಇತರೆ zero point nine one percent.
ಇವಾಗ ನಾವು ಬೀದರ್ ಜಿಲ್ಲೆಯ ಸಾರಿಗೆ ಅಂದರೆ ಟ್ರಾನ್ಸ್ಪೋರ್ಟ್ ಬಗ್ಗೆ ತಿಳಿದುಕೊಳ್ಳೋಣ. ಏರ್ ಮೂಲಕ ಕಲಬುರಗಿಯು ತನ್ನದೇ ಆದ ಕಲಬುರಗಿ ವಿಮಾನ ನಿಲ್ದಾಣವನ್ನ ಹೊಂದಿದೆ. ಅದನ್ನು ಕರ್ನಾಟಕದ ಸಿಎಂ ಯಡಿಯೂರಪ್ಪ ಅವರು ಇಪ್ಪತ್ತೆರಡು ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಂದು ಉದ್ಘಾಟನೆ ಮಾಡಿದರು.
ಈಗ ಒಂದು ಬಟನ್ ಒತ್ತುವುದರ ಮುಖಾಂತರ ನೂತನ ವಿಮಾನಯಾನ ವಿಮಾನ ನಿಲ್ದಾಣದ ವಿಮಾನಯಾನಕ್ಕೆ ಚಾಲನೆ ನೀಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಬಟನ್ ಒತ್ತುವುದರ ಮುಖಾಂತರ ಈ ಒಂದು ಶಿಲೆಗಳ.
ತಮ್ಮೆಲ್ಲರ ಚಪ್ಪಾಳೆ ಜೋರಾಗಿ ಇರಲಿ. ನಮ್ಮ ಕಲಬುರಗಿ ನಗರಕ್ಕೆ ಆಗಮಿಸಿದೆ ಹೊಸ ವಿಮಾನ ನಿಲ್ದಾಣ. ಈ ಹೊಸ ವಿಮಾನ ನಿಲ್ದಾಣ ನಮ್ಮೆಲ್ಲರ ಹೊಸ ಕನಸುಗಳಿಗೆ ಹೊಸ ರೆಕ್ಕೆಗಳನ್ನು.
ಮತ್ತು ಅದೇ ದಿನದಂದು ಅದನ್ನ ಪ್ರಾರಂಭಿಸಿದರು. ಇದು ಸ್ಟಾರ್ ಏರ್ ಮತ್ತು ಅಲಯನ್ಸ್ ಏರ್ ಮೂಲಕ ಬೆಂಗಳೂರು ಮತ್ತು ತಿರುಪತಿಗಳೊಂದಿಗೆ ಸಂಪರ್ಕವನ್ನ ಹೊಂದಿದೆ. ಇನ್ನೊಂದು ಹೆಮ್ಮೆಯ ವಿಷಯ ಏನೆಂದರೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಂತರ ಕಲಬುರಗಿ ವಿಮಾನ ನಿಲ್ದಾಣವು ಕರ್ನಾಟಕದಲ್ಲಿಯೇ ಎರಡನೆಯ ಅತಿ ಉದ್ದದ ರನ್ವೇಯನ್ನ ಹೊಂದಿದೆ. ಎರಡನೇದು ರೈಲು ಮೂಲಕ. ಕಲಬುರಗಿಯಲ್ಲಿ ಕಲಬುರಗಿ ಜಂಕ್ಷನ್ ಎಂಬ ಹೆಸರಿನ ರೈಲು ನಿಲ್ದಾಣ ಇದೆ. ಇದು ಭಾರತೀಯ ರೈಲ್ವೆ ಸೊಲ್ಲಾಪುರ ವಿಭಾಗದ ಅಡಿಯಲ್ಲಿ ಬರುತ್ತದೆ. ಕಲಬುರಗಿ ಮೂಲಕ ಹಾದು ಹೋಗುವ ಎರಡು ರೈಲು ಮಾರ್ಗಗಳಿವೆ. ಅವುಗಳೆಂದರೆ ಮುಂಬೈ ಚೆನ್ನೈ ಮಾರ್ಗ, ಸೊಲ್ಲಾಪುರ್ ಗುಂತಕಲ್ ವಿಭಾಗ ಮತ್ತು ಕಲಬುರಗಿ ಬೀದರ್ ಮಾರ್ಗ, ಕಲಬುರಗಿ ಮುಂಬೈ, ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಮೈಸೂರು, ಹಾಸನ, ಹುಬ್ಬಳ್ಳಿ, ವಿಜಯವಾಡ, ಕೊಯಮತ್ತೂರು, ಕೊಂಚಿ, ಕನ್ಯಾಕುಮಾರಿ ಇತ್ಯಾದಿ ಪ್ರದೇಶಗಳಿಗೆ ರೈಲುಗಳನ್ನ ಬಿಡುವ ಮೂಲಕ ತನ್ನ ಸೇವೆಯನ್ನ ಸಲ್ಲಿಸುತ್ತಿದೆ. ಇನ್ನು ರಸ್ತೆಯ ಮೂಲಕ ಕಲಬುರಗಿಯ ಕೆಎಸ್ಆರ್ಟಿಸಿಯ ಪ್ರಧಾನ ಕಚೇರಿಯಾಗಿದೆ. ಕಲಬುರಗಿಯು ಎನ್ಇಕೆಆರ್ಟಿಸಿಯ ಪ್ರಮುಖ ಕಚೇರಿಯಾಗಿದ್ದು, ಇದು ಕಲ್ಯಾಣ ಕರ್ನಾಟಕದ ಆರ್ಟಿಸಿ ಬಸ್ ಸಾರಿಗೆ ಎಂದು ಕರೆಯಲಾಗಿದೆ ಮತ್ತು ಇದನ್ನು ಹದಿನೈದು ಆಗಸ್ಟ್ ಎರಡ್ ಸಾವಿರರಂದು ಸ್ಥಾಪಿಸಲಾಯಿತು ಮತ್ತು ಆರಂಭಿಕವಾಗಿ ಮತ್ತು ಕರ್ನಾಟಕ ಈಶಾನ್ಯ ಜಿಲ್ಲೆಗಳಿಗೆ ಸೇವೆ ಸಲ್ಲಿಸುತ್ತದೆ. ಇದು ನೃಪತುಂಗ ಸಿಟಿ ಬಸ್ ಸೇವೆಗಳನ್ನ ಹೊಂದಿದೆ. ಇದು ಕಲಬುರಗಿ ನಗರ ಮತ್ತು ಸೆಡಂಗೆ ಸೇವೆ ಸಲ್ಲಿಸುತ್ತದೆ ಮತ್ತು ಎನ್ಇಕೆಆರ್ಟಿಸಿ ಸ್ವಯಂ ನಿರ್ವಹಿಸುತ್ತದೆ. ನನ್ನ ಪ್ರಕಾರ ಕಲಬುರಗಿಯಲ್ಲಿರುವ ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳು ಕವರ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನು ಯಾವ್ದಾದರೂ ಉಳಿದಿದ್ದರೆ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸಬಹುದು. ಇದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತದೆ ಕಲಬುರಗಿ ಬಗ್ಗೆ ತಿಳಿದುಕೊಳ್ಳಲು. ಕರ್ನಾಟಕ ಡಿಸ್ಟ್ರಿಕ್ಟ್ ಚಾಲೆಂಜ್ ನ ಎರಡನೇ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಕರ್ನಾಟಕದ ಮೂರನೇ ಜಿಲ್ಲೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಇರ್ತೀನಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದಿರಾ, ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. Thanks for watching. Take care. Bye bye.